Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್‌ನಲ್ಲಿ ಕುರ್ಚಿ ಕಾದಾಟ ಇನ್ನೂ ಕೂಡ ನಿಂತಿಲ್ಲ. ತೆರೆಮರೆಯಲ್ಲಿ ಪಟ್ಟಕ್ಕಾಗಿ ಸಿದ್ದು ಹಾಗೂ ಡಿಕೆ ನಡುವೆ ಫೈಟ್ ನಡೀತಾನೆ ಇದೆ. ದೆಹಲಿಗೆ ಹೊರಟಿದ್ರು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ. ಇನ್ನು ಈ ಸಂದರ್ಭದಲ್ಲಿ ಎಚ್ಎಎಲ್ವರೆಗೆ ಖರ್ಗೆ ಕಾರಿನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಯಾಣವನ್ನ ಮಾಡಿದ್ದಾರೆ. ಖರ್ಗೆ ಕಾರಿನಲ್ಲೇ ಕೂತು ಡಿಕೆ ಶಿವಕುಮಾರ್ ಮಾತುಕತೆಯನ್ನ ಕೂಡ ನಡೆಸಿದ್ರು. AICC ಅಧ್ಯಕ್ಷ ಖರ್ಗೆ ಹಾಗೂ ಡಿಕೆ ಶಿವಕುಮಾರ್ ಒಂದೇ ಕಾರಿನಲ್ಲಿ ಪ್ರಯಾಣವನ್ನ ಮಾಡಿದ್ದಾರೆ. ವಿಧಾನಸೌಧದಿಂದ ಸದಾಶಿವನಗರಕ್ಕೆ ತೆರಳಿದ್ರು ಖರ್ಗೆ ಹಾಗೂ ಡಿಕೆ ಶಿವಕುಮಾರ್. ಒಂದೇ ಕಾರ್ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಡಿಕೆ ಶಿವಕುಮಾರ್ ತೆರಳಿದ್ರು. ಈ ಹಿಂದೆಯೂ ಕೂಡ ಯಾವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿಗೆ ಭೇಟಿಯನ್ನ ನೀಡಿದ್ರು, ಆ ಸಂದರ್ಭದಲ್ಲಿ ಅವರನ್ನ ಮತ್ತೆ ವಾಪಸ್ ಏರ್ಪೋರ್ಟ್ವರೆಗೂ ಬಿಟ್ಟಿದ್ರು D C M D K Shivakumar. ಏರ್ಪೋರ್ಟ್ವರೆಗೂ same ಕಾರ್ನಲ್ಲಿ ತೆರಳಿ ಬಿಟ್ಟು ಬಂದಿರ್ತಾರೆ. ಈಗಲೂ ಕೂಡ ಅದೇ ರೀತಿ ಒಂದು ಸಿಚುವೇಶನ್ ಎದುರಾಗಿದೆ. ಹೀಗಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಒಂದು ತಾತ್ಕಾಲಿಕ ಪವರ್ ಶೇರಿಂಗ್ಗೆ ಬ್ರೇಕ್ ಬಿದ್ದಿತ್ತು ಎನ್ನುವಂಥ ಮಾತುಕತೆಗಳು ಕೂಡ ಓಡಾಡಿತ್ತು. ಅಂದ್ರೆ ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ, ನಾವು ಒಗ್ಗಟ್ಟಾಗೆ ಇದ್ದೀವಿ ಎನ್ನುವಂಥ ಸಂದೇಶವನ್ನ ಸಾರಿದ್ರು. ಆದ್ರೆ ಇದೀಗ ಮತ್ತೆ ಸಾಕಷ್ಟು ಅನುಮಾನಗಳು ಮೂಡ್ತಾ ಇವೆ.
ಸರ್ ಸರ್ ಅಣ್ಣ, ಹೂವಿನ ಹೂವು ಹೂವು ಅಣ್ಣ, ಹೂವು ಹಿಡ್ಕೊಂಡು ಸ್ವಲ್ಪ ಹಿಂದೆ.